ಕಾರ್ಡ್ಸ್ ಅವೆಲ್ಲ ಏನ್ ಆಡ್ತಿಲ್ಲ, ಅದೇ ತರ ಮಕ್ಕಳಿಗೆ ಈ ಕಾರ್ಡ್ ಮುಖಾಂತರ ಆಟ ಆಡ್ಲಿಕ್ಕೆ ನಾವು ಪೋಷಕಾಂಶಗಳನ್ನೆಲ್ಲ ಇದನ್ನ ಕೊಡ್ತಾ ಇದ್ದೀವಿ. ಆಟ ಆಡ್ಲಿಕ್ಕೆ ಬೇರೆ ಬೇರೆ ಆ, ಇದ್ರ ಬಗ್ಗೆ ರೋಗಕ್ಕೆ ಸಂಬಂಧಪಟ್ಟಂತೆ ಮೌಲ್ಯವರ್ಧಿತ ಉತ್ಪನ್ನಗಳನ್ನ ಹೇಗೆ ತಯಾರು ಮಾಡ್ಬೇಕಂತ ಒಂದಿಷ್ಟು ಪ್ರಸ್ತುತಪಡಿಸಿದ್ವಿ. ಅಷ್ಟೇ ಇಲ್ಲ, ನಮ್ಮ ಆಹಾರ ಮತ್ತು ಪೋಷಣೆ ವಿಭಾಗದಿಂದ ನಾವು ತಂತ್ರಜ್ಞಾನಗಳನ್ನು ವಾಣಿಜ್ಯೀಕರಿಸಿದೀವಿ. ಸುಮಾರು ನಲವತ್ತೆರಡು ತಂತ್ರಜ್ಞಾನಗಳನ್ನು ನಮ್ಮ ಆಹಾರ ಮತ್ತು ಪೋಷಣೆ ವಿಭಾಗದಿಂದ ನಾವು ವಾಣಿಜ್ಯೀಕರಣಗೊಳಿಸಿದೀವಿ. ಈ ಒಂಬತ್ತು ಪ್ರಾಡಕ್ಟ್ಸ್ ಗಳನ್ನ ಅವರು ಸೇಲ್ ಮಾಡಿ ಮಾರಾಟ ಮಾಡ್ತಾ ಇದ್ವಿ. ಇಲ್ಲಿ ಕಾಣಿಸ್ತಾ ಇದ್ದೀರಲ್ಲ ಶಾವ್ಗೆ, ಇದೆಲ್ಲ ಈ ಹಳದಿ ಪ್ಯಾಕೆಟ್ ಗಳೆಲ್ಲ ಧರ್ಮಸ್ಥಳದವರಿಗೆ ನಾವು ತಾಂತ್ರಿಕಗಳಿಗೆ ಕೊಟ್ಟಿರೋದು. ನಾವು ಇಲ್ಲಿ ಅನೇಕ ತರಬೇತಿಗಳನ್ನ ಹಮ್ಮಿಕೊಂಡಿದೀವಿ. ಯಾಕಂದ್ರೆ ಮಹಿಳೆಯರು ಸಬಲೀಕರಣರಾಗಬೇಕು ಅಂದ್ರೆ ನೀವು ಉದ್ಯಮಶೀಲತೆ ಅಂತ ಏನ್ ಹೇಳ್ತಿರಲ್ಲ, ಅದಕ್ಕೋಸ್ಕರ ವಿವಿಧ ತಾಂತ್ರಿಕಗಳನ್ನ ನಾವು ಈ ಕಡಿಮೆ, ಅತ್ಯಂತ ಕಡಿಮೆ ದರದಲ್ಲಿ ನಿಗದಿಪಡಿಸ್ತಿದ್ದೀವಿ. ಒಂದು ಐನೂರು ಅಥವಾ ಒಂದ್ ಸಾವಿರ ರೂಪಾಯಿದಲ್ಲಿ ಹಿಂಗೆ ಇದು ಮಾಡ್ಕೊಂಡು ಒಂದು ದಿನ ಅಥವಾ ಎರಡು ದಿನ ತರಬೇತಿಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಉಮಾ ಎನ್ ಕುಲಕರ್ಣಿ. ನಾನು ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು, ಆಹಾರ ಮತ್ತು ಪೋಷಣೆ ವಿಭಾಗ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಈ ಸರಿ ಕೃಷಿ ಮೇಳ ಇಪ್ಪತ್ತು ಇಪ್ಪತ್ತೈದರ ಥೀಮ್ ಪ್ರಕಾರ ನಾವು ಆ ಪೌಷ್ಟಿಕ ಆಹಾರ ಭದ್ರತೆಗೆ ಹೆಚ್ಚು ಆದ್ಯತೆ ಕೊಡುವ ನಿಟ್ಟಿನಲ್ಲಿ, ಆಮೇಲೆ ಸಾವಯವ ಕೃಷಿ ಜೊತೆಗೆ ನಮ್ಮ ಮಣ್ಣಿನ ಆರೋಗ್ಯ ಹಾಗೂ ಸಾಂಪ್ರದಾಯಿಕ ತಳಿಗಳ ಬಗ್ಗೆ ಹೆಚ್ಚು ಒಂದು ಒತ್ತು ಕೊಡ್ತಾ ಇದ್ವಿ. ಅಷ್ಟೇ ಅಲ್ಲದೆ ಮೌಲ್ಯವರ್ಧನೆಗೆ ಹೆಚ್ಚು ಒತ್ತು ಕೊಟ್ಟಿರೋದ್ರಿಂದ ಪೌಷ್ಟಿಕ ಆಹಾರ ಭದ್ರತೆಗೆ ಒಂದು ಹೆಚ್ಚಿನ ಆದ್ಯತೆಯನ್ನು ಸಿಗ್ಲಿ ಅಂತ ಅಂದ್ಬಿಟ್ಟು ಬೇರೆ ಬೇರೆ ಆಹಾರಗಳನ್ನೆಲ್ಲ ನಾವು ಮೌಲ್ಯವರ್ಧನೆ ಮಾಡಿದೀವಿ. ಅದ್ರಲ್ಲೂ ಈಗ ನಮ್ಮ ಕಿರುಧಾನ್ಯಗಳು ಅಥವಾ ಸಿರಿಧಾನ್ಯಗಳಂತ ಏನ್ ಹೇಳ್ತಿದ್ರೆ ಅದು ನಶಿಸಿ ಹೋಗ್ತಾ ಇದ್ದಾವೆ. ಅದನ್ನ ವಾಪಸ್ ನಮ್ಮ ಸಾಂಪ್ರದಾಯಿಕ ಆಟಗಳಲ್ಲಿ ತಗೊಂಡ್ಬಂದ್ಬಿಟ್ಟು ಅದನ್ನ ಜನರಿಗೆ ಒಂದು ತೋರ್ಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಈ ಕೃಷಿ ಮೇಳದಲ್ಲಿ ಅದನ್ನೆಲ್ಲ ವಸ್ತು ಪ್ರದರ್ಶನದಲ್ಲಿ ಇಟ್ಟಿದೀವಿ. ಪ್ರೇಕ್ಷಕರು ಇದನ್ನೆಲ್ಲ ನೋಡಿ ವೀಕ್ಷಿಸಿ ಹೆಚ್ಚಿನ ಒಂದು ಲಾಭ ಪಡ್ಕೋಬೇಕು. ನಿಮಗೆಲ್ಲ ಗೊತ್ತಿದೆ, ಹಳೆ ಕಾಲದಲ್ಲೆಲ್ಲ ಈ ಪರಡಿ, ಗೌಲಿ, ಸೌತೆ ಬೀಜ ಅಂತವೆಲ್ಲ ತಾವು ಮನೇಲೆ ಮಾಡ್ಕೊಂಡು ಒಣಗಿಸ್ಕೊಂಡು, ಆ ಈಗ ನೀವು ಪಾಸ್ತಾ ಅಂತ ಏನ್ ಹೇಳ್ತೀರಲ್ಲ, ಮ್ಯಾಕರೋನಿ ಪ್ರಾಡಕ್ಟ್ಸ್ ಅಂತ, ಅವೆಲ್ಲ ಮೊದ್ಲು ಹಳೆ ಕಾಲದಲ್ಲಿ ಅವರೇ ಮಾಡ್ತಿದ್ರು, ಅಂಗಿ ಕಸಿ ಅಂತ ಹೇಳ್ಬಿಟ್ಟು. ಈ ಪ್ರಾಡಕ್ಟ್ಸ್ ಎಲ್ಲ ಒಂದ್ ಸ್ವಲ್ಪ ನೋಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ. ಇಲ್ಲಿದೆ ನೋಡ್ರಿ, ಅಂಗಿ ಕಸಿ, ಸುರುಳಿ ಹೋಳ್ಗಿ, ಇವೆಲ್ಲ ಸಾಂಪ್ರದಾಯಿಕ ಆಹಾರ. ಇದು ಗೌಲಿ, ಇದು ಗೌಲಿ. ಇದ್ರಲ್ಲೆಲ್ಲ ನಾವು ಏನ್ ಮಾಡಿದೀವಿ ಅಂದ್ರೆ ಕಿರುಧಾನ್ಯಗಳನ್ನ ಸೇರ್ಸ್ಬಿಟ್ಬಿಟ್ಟು ಅದಕ್ಕೆ ಒಂದು ಹೆಚ್ಚಿನ ಮೌಲ್ಯವರ್ಧನೆ ಮಾಡಿದೀವಿ. ಹಾಗಾಗಿ ನಿಮ್ಮ ಸಾಂಪ್ರದಾಯಿಕ ಈ ಗೌಲಿ ಮತ್ತೆ ಸೌತೆ ಬೀಜ ಅಂತವೆಲ್ಲದ್ರಲ್ಲೂ ನಾವು ಮಿಲ್ಲೆಟ್ಸ್ ಹಾಕ್ಬಿಟ್ಟು ಅದರ ಪೋಷಕಾಂಶನ ಹೆಚ್ಚಿಗೆ ಮಾಡಿದೀವಿ. ಜೊತೆಗೆ ನಾವು ಮಹಿಳೆಯರಿಗೆ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದಾಗ ಅವರು ಸಹ ಇವನ್ನೆಲ್ಲ ಮಾಡ್ಬಿಟ್ಟು ಅವರು ಕಾಣಿಸ್ತಾ ಇದೆಯಲ್ಲ ಅದನ್ನ ಅವರೆಲ್ಲ ತಯಾರು ಮಾಡಿ ನಮ್ಗೆ ಇದು ಮಾಡ್ಕೊಟ್ಟಿದ್ದಾರೆ. ಅಂದ್ರೆ ಜನರಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಎಲ್ಲಾ ಮಿಲೆಟ್ಸ್ ಗಳನ್ನ ಬೇರೆ ಬೇರೆ ಪದಾರ್ಥಗಳೆಲ್ಲ ಹಾಕ್ಬಿಟ್ಟು ಅವರಿಗೆ ಒಂದು ಹೆಚ್ಚಿನ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದೀವಿ. ಇಲ್ಲೆಲ್ಲ ಏನ್ ನೋಡ್ತಾ ಇದ್ದೀರಲ್ಲ, ನಾವು ಸಾಂಪ್ರದಾಯಿಕ ಆಹಾರಗಳು ಇಲ್ಲೆಲ್ಲ ಕಾಣಿಸುತ್ತಲ್ಲ ನಿಮಗೆ. ನಿಮ್ಮ ಖಾಕ್ರ ಇರ್ಬೋದು ಅಥವಾ ಕೊಬ್ಬರಿ ಕಡ್ಡಿ, ನಿಮ್ಮ ಶಂಕರ್ ಪೋಳೆ ಎಲ್ಲಾದ್ರೂ ನಾವು ಮಿಲೆಟ್ಸ್ ಹಾಕಿದೀವಿ. ಯಾಕಂದ್ರೆ ನಿಮ್ಮ ಸಾಂಪ್ರದಾಯಿಕ ಆಹಾರಗಳು ನಿಮ್ಮ ಇದು ಇರ್ಬೋದು, ಹೊರಕ್ಕಿ ಹೋಳಿಗೆ ನಿಮಗೆ ಗೊತ್ತೇ ಇದೆ, ಆಮೇಲೆ ಅಂಟಿನುಂಡೆ, ಇವೆಲ್ಲದ್ರಲ್ಲೂ ನಾವು ಹೆಚ್ಚು ಸ್ವಲ್ಪ ಒಂದಿಷ್ಟು ಮಿಲೆಟ್ಗಳೆಲ್ಲ ಹಾಕಿ ಅದರ ಮೌಲ್ಯವರ್ಧನೆ ಮಾಡ್ಬಿಟ್ಟು ಜನರಿಗೆ ತಿನ್ನಿಸ್ತಾ ಇದ್ದೀವಿ. ಸೊ ಇಲ್ಲೆಲ್ಲ ಇದೇನ್ ನೋಡ್ತಾ ಇದ್ದೀರಲ್ಲ ಪಾಸ್ತಾಗಳು ನೋಡ್ರಿ, ಈ ಪಾಸ್ತಾಗಳೆಲ್ಲ ನಿಮ್ಗೆ ಲಭ್ಯ ಇದ್ದೇ ಇದೆ ಮಾರ್ಕೆಟ್ ಅಲ್ಲಿ. ಅದ್ರಲ್ಲಿ ನಾವು ಕಿರುಧಾನ್ಯಗಳನ್ನ ಸಿರಿಧಾನ್ಯಗಳನ್ನ ಹಾಕ್ಬಿಟ್ಟು ಹೆಚ್ಚು ಮೌಲ್ಯವರ್ಧನೆ ಮಾಡ್ತಾ ಇದೀವಿ. ಸಾಂಪ್ರದಾಯಿಕ ಆಹಾರಗಳು ಅಷ್ಟೇ ಅಲ್ಲದೆ ನಮ್ಮ ಚಟ್ನಿ ಪುಡಿಗಳೆಲ್ಲ ನೋಡ್ರಿ, ಇದು ನೋಡ್ರಿ ಡಯಾಬಿಟಿಕ್ ಚಟ್ನಿ ಪುಡಿ ಅಂತ ಮಿಲೆಟ್ ಎಲ್ಲ ಸೇರಿಸಿ ಮಾಡಿದೀವಿ. ಅಂದ್ರೆ ನಿಮ್ಮ ಸಾಂಪ್ರದಾಯಿಕ ಆಹಾರಗಳಲ್ಲೂ ಸಹ ನೀವು ಮಿಲೆಟ್ಸ್ ಸಿರಿಧಾನ್ಯಗಳನ್ನ ಸೇರಿಸ್ಬಿಟ್ಟು ಅದನ್ನ ಹೆಚ್ಚು ಪೌಷ್ಟಿಕದಾಯಕ ಮಾಡಿದ್ರೆ ಈಗ ಬರುವಂತ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂತ ಏನ್ ಹೇಳ್ತಾ ಇರಲ್ಲ, ನಿಮ್ಮ ಮಧುಮೇಹ ಇರ್ಬೋದು ಅಥವಾ ಬಿ ಪಿ ಶುಗರ್ ಅಥವಾ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿರ್ಬೋದು, ಅವೆಲ್ಲದಕ್ಕೂ ಒಂದು ಮದ್ದಾಗುತ್ತೆ. ಮೌಲ್ಯವರ್ಧಿತ ಉತ್ಪನ್ನಗಳಿಗೆ ಹೆಚ್ಚಿನ ಒಂದು ಪೋಷಕಾಂಶಗಳಿರುತ್ತೆ. ಇದರಿಂದ ಪೌಷ್ಟಿಕ ಭದ್ರತೆಯನ್ನು ನಾವು ಇದು ಮಾಡ್ಲಿಕ್ಕೆ ಭಾರತಕ್ಕೆ ಒಂದು ಫೌಂಡೇಶನ್ ಕೊಟ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಈ ನಿಟ್ಟಿನಲ್ಲಿ ಕೃಷಿ ಮೇಳದಲ್ಲಿ ಇದನ್ನ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಅಷ್ಟೇ ಅಲ್ಲ, ನಾವು ಮಕ್ಕಳಿಗೆ ಪೌಷ್ಟಿಕತೆ ಕುರಿತಂತೆ, ಆ ಭದ್ರತೆ ಕುರಿತಂತೆ ಬೇರೆ ಬೇರೆ ಆಟಿಕೆ ಸಾಮಾನುಗಳನ್ನು ಸಹ ಮಾಡ್ತಿದೀವಿ. ನಿಮ್ಮ ಯೂನೋ ಕಾರ್ಡ್ಸ್ ಅವೆಲ್ಲ ಏನ್ ಆಡ್ತಿಲ್ಲ, ಅದೇ ತರ ಮಕ್ಕಳಿಗೆ ಈ ಕಾರ್ಡ್ಗಳ ಮುಖಾಂತರ ಆಟ ಆಡ್ಲಿಕ್ಕೆ ನಾವು ಪೋಷಕಾಂಶಗಳನ್ನೆಲ್ಲ ಇನ್ನ ಕೊಡ್ತಾ ಇದ್ದೀವಿ. ಆಟ ಆಡ್ಲಿಕ್ಕೆ ಹಾವು ಏಡೆ ಆಟ ಆಡ್ಲಿಕ್ಕೆ ಎಲ್ಲ ಗೊತ್ತೇ ಇದೆ. ಅವು ಮಕ್ಕಳಿಗೆ ಆಡ್ಲಿಕ್ಕೆ ಒಂದು ಅನುಕೂಲ ಆಗ್ಲಿ, ಅವು ಆ ಪೋಷಕಾಂಶ ಬಗ್ಗೆ ತಿಳ್ಕೊಳ್ಳಿ ಅನ್ನೋದ್ರ ಬಗ್ಗೆ ಇದೊಂದು ಪ್ರಸ್ತುತಪಡಿಸಿದೀವಿ. ಜೊತೆಗೆ ಇಲ್ಲೆಲ್ಲ ನಾವು ಮೌಲ್ಯವರ್ಧನ ಉತ್ಪನ್ನಗಳು, ಆಮೇಲೆ ಬೇರೆ ಬೇರೆ ಆ ಇದ್ರ ಬಗ್ಗೆ ರೋಗಕ್ಕೆ ಸಂಬಂಧಪಟ್ಟಂತೆ ಮೌಲ್ಯವರ್ಧಿತ ಉತ್ಪನ್ನಗಳನ್ನ ಹೇಗೆ ತಯಾರು ಮಾಡ್ಬೇಕಂತ ಒಂದಿಷ್ಟು ಪ್ರಸ್ತುತಪಡಿಸಿದ್ವಿ. ಅಷ್ಟೇ ಇಲ್ಲ, ನಮ್ಮ ಆಹಾರ ಮತ್ತು ಪೋಷಣೆ ವಿಭಾಗದಿಂದ ನಾವು ತಂತ್ರಜ್ಞಾನಗಳನ್ನು ವಾಣಿಜ್ಯೀಕರಿಸಿದೀವಿ. ಇಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ, ಸುಮಾರು ನಲವತ್ತೆರಡು ತಂತ್ರಜ್ಞಾನಗಳನ್ನು ನಮ್ಮ ಆಹಾರ ಮತ್ತು ಪೋಷಣೆ ವಿಭಾಗದಿಂದ ನಾವು ವಾಣಿಜ್ಯೀಕರಣಗೊಳಿಸಿದೀವಿ. ಅದರಲ್ಲಿ ಧರ್ಮಸ್ಥಳ ಮಂಜುನಾಥದವರು ನಮ್ಮಲ್ಲಿ ಒಂಬತ್ತು ತಾಂತ್ರಿಕತೆಗಳನ್ನ ತೆಗೆದುಕೊಂಡು ಅದು ಸಹಿತ ಪೌಷ್ಟಿಕ ಭರಿತ ಸಿರಿ ಕಿರುಧಾನ್ಯಗಳ ಆಧಾರಿತ ಆ, ತಂತ್ರಜ್ಞಾನಗಳು. ಸೊ ಅವರು ಸಹ ಇದ್ರ ಬಗ್ಗೆ ಎಲ್ಲ ತರಬೇತಿ ಕೊಟ್ಟ ಮೇಲೆ ಈ ಒಂಬತ್ತು ಪ್ರಾಡಕ್ಟ್ಸ್ ಗಳನ್ನ ಅವರು ಸೇಲ್ ಮಾಡಿ ಮಾರಾಟ ಮಾಡ್ತಾ ಇದ್ರು. ಈ ಕಾಣಿಸ್ತಾ ಇದಾರಲ್ಲ ಶಾವ್ಗೆ, ಇವೆಲ್ಲ ಈ ಹಳದಿ ಪ್ಯಾಕೆಟ್ ಗಳೆಲ್ಲ ಧರ್ಮಸ್ಥಳದವರಿಗೆ ನಾವು ತಾಂತ್ರಿಕಗಳಿಗೆ ಕೊಟ್ಟಿರೋದು. ಸೊ ಈ ರೀತಿ ನಾವು ಎಲ್ಲಾ ಜನತೆಯಲ್ಲಿ ಪೌಷ್ಟಿಕತೆಯ ಬಗ್ಗೆ ಒಂದು ತಿಳುವಳಿಕೆ ಮೂಡಿಸುವ ನಿಟ್ಟಿನಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಿರ್ತೀವಿ. ತರಬೇತಿ ಕಾರ್ಯಕ್ರಮ ಇರ್ಬೋದು ಅಥವಾ ಕಾಂಪಿಟೇಷನ್ಸ್ ಇರ್ಬೋದು, ಈ ರೀತಿ ಕಮರ್ಷಿಯಲೈಸೇಷನ್ ಮಾಡ್ತಾನೂ ಇರ್ಬೋದು. ವಾಣಿಜ್ಯೀಕೃತ ಮಾಡೋದ್ರಿಂದನೂ ಜನತೆಯಲ್ಲಿ, ಸಮುದಾಯದಲ್ಲಿ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಪೌಷ್ಟಿಕತೆ ಬಗ್ಗೆ ಅರಿವು ಮೂಡುತ್ತೆ, ಜನತೆ ಅದ್ರ ಬಗ್ಗೆ ತಿಳ್ಕೊತಾರೆ, ಆಮೇಲೆ ಅದನ್ನ ತಮ್ಮ ಸಮುದಾಯದ ಅಭಿವೃದ್ಧಿಗೆ ಒಂದು ಉಪಯೋಗ ಮಾಡ್ಕೋತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ವಸ್ತು ಪ್ರದರ್ಶನ ನಾವು ಇಲ್ಲಿ ಪ್ರಸ್ತುತಪಡಿಸಿದೀವಿ. ನಾವು ಇಲ್ಲಿ ಅನೇಕ ತರಬೇತಿಗಳನ್ನ ಹಮ್ಮಿಕೊಂಡಿದೀವಿ. ಯಾಕಂದ್ರೆ ಮಹಿಳೆಯರು ಸಬಲೀಕರಣರಾಗಬೇಕು ಅಂದ್ರೆ ನೀವು ಉದ್ಯಮಶೀಲತೆ ಅಂತ ಏನ್ ಹೇಳ್ತಿರಲ್ಲ, ಅದಕ್ಕೋಸ್ಕರ ವಿವಿಧ ತಾಂತ್ರಿಕತೆಗಳನ್ನ ನಾವು ಈ ಕಡಿಮೆ, ಅತ್ಯಂತ ಕಡಿಮೆ ದರದಲ್ಲಿ ನಿಗದಿಪಡಿಸ್ತಿದ್ದೀವಿ. ಒಂದು ಐನೂರು ಅಥವಾ ಒಂದ್ ಸಾವಿರ ರೂಪಾಯಿದಲ್ಲಿ ಹಿಂಗೆ ಇದು ಮಾಡ್ಕೊಂಡು ಒಂದು ದಿನ ಅಥವಾ ಎರಡು ದಿನ ತರಬೇತಿಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಅದು ನಿಮಗೆ ಧಾನ್ಯಗಳ ಆಧಾರಿತ ಯಾವುದೇ ತಯಾರಿಕೆ ಇರ್ಬೋದು, ಉದಾಹರಣೆ ನಿಮ್ಮ ಶಾವಿಗೆ ಇರ್ಬೋದು, ಮಿಲೆಟ್ ಶಾವಿಗೆ ಇರ್ಬೋದು, ಪಾಸ್ತಾಗಳಿರ್ಬೋದು, ಅಥವಾ ಬೇರೆ ಬೇರೆ ಆ ಪೂರಕ ಆಹಾರಗಳು, ಮಕ್ಕಳಿಗೆ ಪೂರಕ ಆಹಾರಗಳಿರ್ಬೋದು, ಜೊತೆಗೆ ಮತ್ತೆ ತರಕಾರಿ ಮತ್ತು ಹಣ್ಣುಗಳ ಮೌಲ್ಯವರ್ಧಿತ ಪದಾರ್ಥಗಳು, ಜಾಮ್, ಜೆಲ್ಲಿ, ಕೆಚಪ್ ಅಂತ ಇರ್ಬೋದು ಅಥವಾ ಸ್ಕ್ವಾಶ್ಗಳಿರ್ಬೋದು. ಅಷ್ಟೇ ಅಲ್ಲ, bakeryಯಲ್ಲಿ ಸಹ ನಾವು ಮೌಲ್ಯವರ್ಧಿತ ಉತ್ಪನ್ನಗಳನ್ನ ತಯಾರು ಮಾಡ್ತೀವಿ. ಅಲ್ಲೂ ಸಹ ನಾವು ಮಿಲೆಟ್ಗಳನ್ನೆಲ್ಲ ಹಾಕ್ಬಿಟ್ಟು ಎಲ್ಲ ಕಿರುಧಾನ್ಯಗಳು, ನವಣಕ್ಕಿ ಇರ್ಬೋದು, ಸಾವಕ್ಕಿ ಇರ್ಬೋದು, ಅಲ್ಲೂ ಸಹ ನಾವು ನಿಮ್ಮ ಕುಕ್ಕೀಸು, ಕೇಕು ಇಂಥವೆಲ್ಲ ಒಂದ್ ದಿನ, ಎರಡು ದಿನ ಅಥವಾ ಮೂರ್ ದಿನ ತರಬೇತಿಗಳು ಈ ರೀತಿ ನಾವು ಹಮ್ಮಿಕೊಂಡು ಅವ್ರಿಗೆ ನಾವು ಸಬಲೀಕರಣಕ್ಕೆ ಸಹಾಯಕ ಆಗ್ಬೇಕಂತ ಹೇಳ್ಬಿಟ್ಟು ಸ- ತರಬೇತಿಗಳನ್ನ ಹಮ್ಮಿಕೊಂಡಿರ್ತೀವಿ.
ಮೇಡಮ್, ಯಾರಾದ್ರು ಕಾಂಟ್ಯಾಕ್ಟ್ ಮಾಡೋದಿದ್ರೆ ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು?
ಆ ನಮ್ಮ ಆಹಾರ ಮತ್ತು ಪೋಷಣ ವಿಭಾಗದ ಮುಖ್ಯಸ್ಥಳಾದ ನನ್ನೇ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಸಂಖ್ಯೆ nine double four nine zero six two eight one two, Doctor Uma N Kulkarni ಅಂತ. ಪ್ರೇಕ್ಷಕರು ಇದ್ರ ಬಗ್ಗೆ ಎಲ್ಲ ಒಂದು ಉಪಯುಕ್ತತೆಯನ್ನು ಪಡೆದುಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಾವು ಉದ್ಧಾರ ಆಗುವುದ್ರ ಜೊತೆಗೆ ಮನೆತನವನ್ನು ಉದ್ಧಾರ ಮಾಡ್ಕೊಂಡು ದೇಶವನ್ನು ಉದ್ಧಾರ ಮಾಡ್ಲಿ ಅಂತ ನಮ್ಮ ನಿಮ್ಮಲ್ಲಿ ಒಂದು ಹಾರೈಸ್ತಾ ಇದ್ದೀವಿ. ನಮಸ್ಕಾರ.
ಹಾಯ್, ನಾನು ನಿಮ್ಮ krishikatte Chandramohan. ಸಮಸ್ತ ವೀಕ್ಷಕರಿಗೆ ಧನ್ಯತಾಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಕೃಷಿ, ಕೃಷಿಯೇತರ ವಿಷಯಗಳು, ನಮ್ಮ ಕಲೆ, ಸಂಸ್ಕೃತಿ ಮುಂತಾದ ವಿಷಯಗಳ ಕುರಿತಾಗಿ ಸಾಕ್ಷ್ಯಚಿತ್ರಗಳ ಬಿತ್ತರಿಸುವ ನಮ್ಮ ಕಾಯಕಕ್ಕೆ ಬೆಂಬಲವಾಗಿ ನಿಂತ ನಿಮ್ಮ ಪ್ರೋತ್ಸಾಹದಿಂದಾಗಿ ನಮ್ಮನ್ನು ಇಲ್ಲಿಯವರೆಗೆ ಕರೆದು ತಂದಿದೆ. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಹಾಂ, ತಮ್ಮಲ್ಲಿ ವಿನಂತಿಸಿಕೊಳ್ಳುವುದು ಏನೆಂದರೆ, ನಮ್ಮ ವಾಹಿನಿಯ ತಂಡ ಸಮಸ್ತ Karnataka ದ ಕೃಷಿ ಸಮುದಾಯವನ್ನು ತಲುಪಲು ನಮಗೆ ಹೆಚ್ಚಿನ ಬೆಂಬಲದ ಅವಶ್ಯಕತೆ ಇರುವುದರಿಂದ ನಮ್ಮ ಚಾನಲ್ನಲ್ಲಿ ಜಾಯಿನ್ ಎಂಬ ಬಟನ್ನನ್ನು ಹೊಸದಾಗಿ ಸೇರ್ಪಡೆ ಮಾಡಲಾಗಿದೆ. ತಮಗೆ ಇಚ್ಛಿಸಿದ ಸದಸ್ಯತ್ವ ಅಥವಾ ಮೆಂಬರ್ಶಿಪ್ಪನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಕಾಯಕಕ್ಕೆ ನೀವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಂಬಲ ನೀಡಬಹುದು. ಇಲ್ಲವಾದಲ್ಲಿ ಏನೂ ತೊಂದರೆ ಇಲ್ಲ, ಸಬ್ಸ್ಕ್ರೈಬ್ ಬಟನ್ ಇದ್ದೇ ಇದೆ. ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ ವಿಡಿಯೋಗಳನ್ನು ವೀಕ್ಷಿಸಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕೆ ನಾವು ಸದಾ ಚಿರಋಣಿಗಳಾಗಿರುತ್ತೇವೆ. ಧನ್ಯವಾದಗಳು.